ಹಾಯ್, ಇದು ನಂದು ಹೊಸ Balaji YouTube channel. Please ನಮ್ಮ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲರೂ ಡೈಲಿ ನಮ್ಮ ಸ್ಟೋರಿ ನೋಡಿ, ಇಷ್ಟಪಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಪ್ಲೀಸ್, ವ್ಯೂಸ್ ಬರ್ತಾ ಇಲ್ಲ, ಕಮೆಂಟ್ಸ್ ಹಾಕಿ. Thank you.
ಅಪ್ಪ ಬಾರ ಇಲ್ಲಿ, ಸ್ವಲ್ಪ ಕೊಬ್ಬರೆಣ್ಣೆ ಹಾಕ್ತೀನಿ ಬಾರಪ್ಪ. ತಲೆಗೆ ಕೊಬ್ಬರೆಣ್ಣೆ ಹಾಕಿ ನೀಟಾಗಿ ಬಾಚ್ತೀನಿ ಬಾ. ನಾಳಿಂದ ಕೊಬ್ಬರೆಣ್ಣೆ ಹಾಕೊಂಡು ಶಾಲೆ ಹೋಗ್ಬೇಕಪ್ಪ ನೀನು. ಬಟ್ಟೆ ಆ, ತಲೆ ಎಲ್ಲ ನೀಟಾಗಿ ಹೋಗ್ಬೇಕು, ಇಲ್ಲಾಂದ್ರೆ ಸಾಲಿ ಹುಡುಗರು ನಗ್ತಾರ ನೋಡು.
ಪವಿತ್ರ, ತಲೆ ಕೊಬ್ಬರಿ ಎಣ್ಣೆ ಹಾಕೊಂಡು ಹೋಗೋಣ.
ಮತ್ತಿನ್ನು ನಳ್ಳೆಣ್ಣೆ ಹಾಕೊಂಡು ಹೋಗಲ್ಲ, ಎಲ್ಲ ನೀಟಾಗಿ ಎರಡು ಜಡೆ ಹಾಕೊಂಡು ಹೋಗಲ್ಲ ಅವಳು.
ಬ್ಯಾಡ ನನಗೆ, ನನಗೇನು ಬೇಡ.
ಒಟ್ಟು ಬ್ಯಾಡ ಅಂತೀಯಲ್ಲೋ, ಬ್ಯಾಡ ಅಂದೇ ಮುಂದಕ್ಕೆ ಹೋಕ್ಕಿಯಲ್ಲೋ ನೀನು.
ಬೇಡ ನನಗೆ. ಫಸ್ಟ್ ನೀನು ಏನು ಹೇಳಿದ್ದಿ? ಸೀಸ್ ಕಡ್ಡಿ ಎರೆಯೋದು ಅಳಿಸೋದೆಲ್ಲ ಕೊಡಿಸ್ತೀನಿ, ದುಡ್ಡು ಕೊಡ್ತೀನಿ ಅಂತ ಹೇಳಿರ್ಲಿಲ್ಲ? ಕೊಡು, ಇಪ್ಪತ್ತು ರೂಪಾಯಿ ಕೊಡು ನನಗೆ.
ಕೊಡ್ತೀನಿ ಬಾ, ಮತ್ತೆ ಕೊಬ್ಬರಿ ಹಾಕ್ಸ್ಕೊ ಬಾ.
ಬೇಡ, ದುಡ್ಡು ಕೊಡು ಬರಿ.
ಬಾ ಮತ್ತೆ ಕೊಡ್ತೀನಿ ಬಾ.
ಐ, ದುಡ್ಡು ದುಡ್ಡು.
ತಗ, ತಗೊಂಡೋಗಿ ಆ ಪವಿತ್ರನ್ ಕರ್ಕೊಂಡೋಗಿ ಸೀಸ್ಕಡ್ಡಿ ಎರೆವು ಅವೆಲ್ಲ ತಗೊಂಬಾ, ನಿನಗಿನ್ನೂ ಗೊತ್ತಾಗಲ್ಲ.
ನಂಗೆಲ್ಲ ಗೊತ್ತಾಕತಿ ಗೊತ್ತಾಕತಿ, ನಾನು ಒಬ್ಬನೇ ಹೋಗ್ಕನಿ.
ಅಪ್ಪ ಬೇಡ, ಪವಿತ್ರನ್ ಕರ್ಕೊಂಡು ಹೋಗು.
ಆತ್ ಕೊಡು. ಐ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ದುಡ್ಡು.
ಆ ಪವಿತ್ರನ್ ಕರ್ಕೊಂಡು ಹೋಗಿ ನೀನು ಪವಿತ್ರನ.
ಆತ್ ಆತು.
ಮತ್ತೆ ಸಾಸಿವೆ ಡಬ್ಬೆಯಲ್ಲಿ ನಾನು ನೂರೈವತ್ತು ರೂಪಾಯಿ ದುಡ್ಡಿಟ್ಟಿದ್ದೆ, ನೀವೇನಾರ ನೋಡಿದ್ರಾ? ಏ, ಇಲ್ಲ ಕಣವ, ಎಲ್ಲಿ ದುಡ್ಡು ನಾನು ನೋಡಿಲ್ಲ ಬಿಡು. ನಾನು ನನ್ನ ಹತ್ರ ಇರೋ ದುಡ್ಡು ಕೊಟ್ಟೆ ಆ ಹುಡುಗಿಗೆ. ಇಟ್ಟಿದ್ನಲ್ಲ ನಾನು ನೂರೈವತ್ತು ರೂಪಾಯಿ ದುಡ್ಡು, ನಾನು ಬೆಳಗ್ಗಿನ ನೋಡೀನಿ. ಏ, ನಿಮ್ಮ ಮಾವನು ಬೆಳಗ್ಗೆ ಹೋಗಿದ್ದು ಬಂದಿಲ್ಲ. ಎಲ್ಲ ನಿನ್ ಗಂಡಂದ ಕೆಲಸ ಇರ್ಬೇಕು ತಗ, ನಿನ್ ಗಂಡಂದು. ಹಾ, ಇವರೇ ತಗೊಳ್ರಿ, ಎಲ್ಲೂ ಒಂದ್ ರೂಪಾಯಿ ದುಡ್ಡು ಕಾಣಂಗಿಲ್ಲ, ಅಲ್ಲೇ ಕುಡಿಯಕ್ ತಗೊಂಡು ಹೋಗ್ಬಿಟ್ರೇನಾ. ಬರ್ಲಿ ಇವತ್ತು ಬರ್ಲಿ, ಎಂತಾರ್ ನನ್ನ ತಲೆಗೆ ಗಂಟಾಕ್ಬಿಟ್ಟಿರ್ ನೋಡಿ ನೀವು ಕುಡುಕ್ ನನ್ನ ಮಗನ್ನ. ಏನ್ ನಾನು ಒಂದ್ ರೂಪಾಯಿ ಎಲ್ಲೂ ಇಡಂಗಿಲ್ಲ, ಸಂಸಾರಕ್ಕೂ ಇಡಂಗಿಲ್ಲ, ಸ್ವಂತಕ್ಕೂ ತಗೊಳಂಗಿಲ್ಲ, ಹಂಗಾಗ್ಬಿಟ್ಟತಿ. ನೀವು ಬುದ್ಧಿ ಹೇಳಿ ಸರಿ ಮಾಡ್ತೀರಾ ಏನು? ಹೋಗ್ಬೇಕು ಎತ್ಲಾಗಾರ. ನಾನು ನಿನ್ನ ಎದುರಿಗೆ ಹೇಳ್ತೀವಲ್ಲವ, ನಾವೇನೋ ಅವ್ನ ಪರ ಮಾತಾಡ್ತೀವ, ನಿನ್ನ ಎದುರಿಗೆ ಬೈತೀವಿ. ಆ ನಮ್ಮ ಮಾತು ಕೇಳಲ್ಲವ ಅವನು, ಏನ್ ಮಾಡೋದು? ಇಲ್ದಾಗೂ ಬುದ್ಧಿ ಹೇಳ್ತೀವಿ, ಅವ್ರ ಅಪ್ಪನೂ ಹೇಳ್ತತಿ. ಅವ್ರ ಅಪ್ಪನ ಜೊತೆಗೆ ವ್ಯಾಪಾರಕ್ಕರ ಹೋಗ್ಬಾರ್ದ, ಅವ್ರ ಅಪ್ಪ ಹೋಗಲ್ಲ, ಬೆಳಗ್ಗೆ ಹೋಗಿದ್ದು ರಾತ್ರಿ ಬರ್ತತಿ ಮೆಣಸಿನ್ಕಾಯಿ ವ್ಯಾಪಾರ ಮಾಡ್ಕೊಂಡು. ಆ ಈಟ್ ವಯಸ್ಸಾದ್ರೂ ಅವ್ರು ಮಾಡ್ತಾರೆ. ಈ ನನ್ನ ಮಗ ಇದ್ದಿದ್ದ ದುಡ್ಡು ಕುಡಿತಾನಲ್ಲವ. ನಮ್ಮ ಮನೆ ಬರ ಏನ್ ಮಾಡೋದು? ಥು, ಎಂತ ನನ್ ಕಟ್ಕೊಂಡ್ಬಿಟ್ಟೆ ನಾನು. ಥು, ಅಯ್ಯೋ, ಈ ಹುಡುಗ ಒಂದೇ ಹೋಗೈತಿ, ಅವಳನ್ ಕರ್ಕೊಂಡು ಹೋತೋ ಇಲ್ಲೋ, ಕತ್ಲಾಗಕ್ ಬಂತು, ಎಷ್ಟೊತ್ತಿಗೆ ಬರ್ತತೆ ಏನೋ ಇದು. ಬರ್ಲಿ ಇವತ್ತು ನಿಮ್ಮ ಮಗ ಬರ್ಲಿ, ಇವತ್ತು ಮಾಡ್ತೀನಿ ಸರಿಯಾಗಿ ವಿಚಾರಿಸ್ಕ ಅವನ್ನ, ಬಿಡಬೇಡ. ಎಂತ ಕುಂಬಳಕಾಯಿ ಬಿಟ್ಟತ್ ನೋಡ್ ನಮ್ಮ ಹಿತ್ಲಾಗ. ಹ್ಮ್ ಇದು ಗೂದ್ ಕುಂಬಳಕಾಯಿ ಅಲ್ಲ, ಇದ್ರ ತಗೊಂಡು ಅಲ್ವಾಮನು ಮಾಡ್ತಾರೆ ಇದ್ರಾಗೆ. ನಾನೆಲ್ಲ ಅಲ್ವಾ ಮಾಡಕ್ ಹೋಗೋಣವ, ತುಪ್ಪ ಗಿಪ್ಪ ಬೇಕು. ಇವತ್ತು ಹೆಚ್ಚು ಪಲ್ಯ ಮಾಡಿ ರೊಟ್ಟಿ ಮಾಡ್ಬಿಡ್ತೀನಿ.
ಎಲ್ಲಿರುವೆ ಮನವ ಕಾಣುವ ರೂಪಸಿಯೇ, ಬಯಕೆಯ ಬಳ್ಳಿಯ ಮನದ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ? ಹಾಡ್ ನೋಡ ಹಾಡ. ಫಸ್ಟು ಕುಡಿಯೋದೇ ತಪ್ಪು, ಅದರಲ್ಲಿ ನಾನು ಸಂಸಾರಕ್ಕೆ ಅಂತ ಎತ್ತಿಟ್ಟಿರೋ ದುಡ್ಡನ್ನ ಕುಡ್ದಿರಾ? ಫಸ್ಟ್ ಆ ದುಡ್ಡು ಇಡ್ಬೇಕು ನೀವು. ಏ ಗೀತಾ, ನಾನು ಯಾವ ದುಡ್ಡು ತಾಂಡಿನಿ? ಹ್ಞೂ, ನನಗೆಲ್ಲ ಗೊತ್ತೈತಿ. ಬಸ್ ದುಡ್ಡು ಇಡ್ಬೇಕು ನೀವು. ಆ ನೂರೈವತ್ತು ರೂಪಾಯಿ ತಗೊಂಡೋಗಿ ಕುಡ್ದು ಬಂದ್ಬಿಟ್ಟಲ್ಲಿ ಏನು ಸಿಗ್ತದ್ರಾಗೆ? ಮಜಾ ಮಜಾನಾರ ಮಾಡ್ರಿ, ಏನಾರ ಮಾಡ್ರಿ, ದುಡ್ಡು ಕೊಡ್ರಿ ಫಸ್ಟ್. ನನ್ ಇರೋದ್ ನೋಡೆ ನೀನ್ ಇರೋದಾ? ಆ ನಾನು ಚೆನ್ನಾಗೇ ಇದ್ದೆ, ತೆಳ್ಳಗೆ ಬೆಳ್ಳಗೆ, ನಿಮ್ಮಂತ ಬೇವರ್ಸಿಂಗ್ ಕಟ್ಕೊಂಡು ಹಿಂಗ್ ದಪ್ಪಗಾಗಿರೋದು. ನಾನೊಂದು ಕಟ್ಕೊಂಡು ದಪ್ಪಗಾಗಿಲ್ಲ, ತಿಂದ್ ತಿಂದ್ ದಪ್ಪಗಾಗಿನಿ ಅನ್ನು. ಹ್ಞೂ, ತಂದಾಕ್ತಿದಿ ನೋಡು, ತಿಂದಾಕ್ತದೀನಿ ಮತ್ತೆ. ನಿಮ್ಮಪ್ಪ ಕುಡಿಯಲ್ವಾ, ನಿಮ್ಮ ಅಣ್ಣ ಕುಡಿಯಲ್ವಾ? ಅವರು ದುಡ್ದು ಅವ್ರ ದುಡ್ಡ ಕುಡ್ದು ಅವ್ರ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಸಾಕ್ತದಾರೆ. ನಿನ್ನಂಗೆ ಹೆಂಡತಿ ತೆಗ್ದಿಟ್ಟಿದ್ದ ದುಡ್ಡ ಕುಡ್ದು ಕುಣಿಯತಿಲ್ಲ. ಅವರು ಸಂಸಾರ ನೋಡ್ಕೊಂತಿದಾರೆ, ನೀನೇನ್ ಸಂಸಾರ ನೋಡ್ಕೊಂತಿದೀಯ? ಅದು ಚೀಟಿ ದುಡ್ಡು ನಿನಗೋಸ್ಕರನೇ ತೆಗ್ಸಿದ್ದು, ಸಾಲ ತೆಗ್ಸಿದ್ ದುಡ್ಡು. ನಾನು ಈ ವಾರದಾಗ ಕಟ್ಟಬೇಕು. ಎಲ್ಲಿಂದ ತಂದು ಕೊಡ್ತೀರೋ? ನನಗೊಂದು ನೂರೈವತ್ತು ರೂಪಾಯಿ ದುಡ್ಡು ತಂದು ಕೊಡ್ಬೇಕೀಗ. ನಿಮ್ಮಪ್ಪ ಕುಡ್ದು ತುರಾಡಲ್ಲೇನೆ, ನಿಮ್ಮ ಅಣ್ಣ ಕುಡಿಯಲ್ಲೇನೆ? ಹೇಳ್ತಾಳೆ ನಾನು ಕುಡ್ದೆ ನಾನು ಕುಡ್ದೆ ಅಂತ. ಅವ್ರ ದುಡ್ಡಾಗಾರ ಕುಡಿಲಿ, ಯಾರ ದುಡ್ಡಾಗಾರ ಕುಡಿಲಿ, ಅವ್ರು ಕುಡಿತಾರ ಇಲ್ಲ ಫಸ್ಟ್ ಹೇಳು. ಥೂ, ನಿನ್ನಂತನಿಗೆ ಏನು ಹೇಳ್ತೀಯ? ನನಗೇನು ಹೇಳ್ಬೇಡ, ಯಾರ್ದು ಹೇಳ್ಬೇಡ. ನನಗೆ ನೂರೈವತ್ತು ರೂಪಾಯಿ ತಂದು ಕೊಡು ಅಷ್ಟೇ. ನಾನು ಇನ್ನೆರಡು ದಿವಸ ಚೀಟಿ ದುಡ್ಡು ಕಟ್ಬೇಕು. ತಂದು ಕೊಡು ಅಂದ್ರೆ ತಂದು ಕೊಡು. ಅಯ್ಯಯ್ಯಯ್ಯ, ಇವರಪ್ಪ ಇವ್ರ ಅಣ್ಣ ಇವ್ರ ಫ್ಯಾಮಿಲಿನೇ ಕುಡುಕು ಕಾಂದ ಅನ್ನು. ಮತ್ತು ನನಗೆ ಹೇಳಕ್ ಬರ್ತಾ ನನಗೆ. ನಾನಾರ ತೊಳಿತೀನಿ ತಡಿ ಕುಂಬಳಕಾಯಿ ಹೆಚ್ಚಿ. ಅಮ್ಮ ಅಮ್ಮ, ನೂರೈವತ್ತು ರೂಪಾಯಿ ದುಡ್ಡಿದ್ರು ಕೊಡಮ್ಮ ಇಲ್ಲಿ. ಥೂ, ಕುಡುಕ್ ನನ್ನ ಮಗನೇ, ಏನಂತ ಹುಟ್ಟುಬಿಟ್ಟಿಯಾ? ಅವಳು ದುಡ್ಡು ಫಸ್ಟ್ ಕೊಡು, ಏನು ಕುಡ್ಕೊಂಬಂದಿ? ಏನು ದಿನ ಸಾಯಂಕಾಲ ಆದ ತಕ್ಷಣ ನಿಮ್ಮನ್ನ ಅಬ್ಬರ ನೋಡ್ಬೇಕು ನಾವು. ಪ್ಲೀಸ್ ನನ್ನ ಚಾನಲ್ನೆಲ್ಲರನ್ನೂ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಲಿಗೆ ನಮ್ಮ ಲೈಕ್ ಕೊಡಿ, ಶೇರ್ ಮಾಡಿ, ಪಕ್ಕದಾಗಿರೋ ಗಂಟೆ ಬಟನ್ ಒತ್ತಿ. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಡೈಲಿ ನೋಡಿ, ನನಗೆ ವ್ಯೂಸ್ ಕೊಡಿ, ನನಗೆ ಕಾಮೆಂಟ್ಸ್ ಹಾಕಿ. Thank you. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಬೆಳಿತೀವಿ. Please please.